ಮಗು, ದೀರ್ಘಕಾಲದ ಕೆಲಸಗಳು ಬಾಕಿ ಇವೆ. ನೀವು ಬಹಳ ಸಮಯದಿಂದ ಮಾಡುವುದಾಗಿ ಯೋಚಿಸಿರುವಂತಹ ಕೆಲಸಗಳನ್ನು ನೀವು ಮುಂದೂಡುತ್ತಾ ಹೋದರೆ ಅವು ಯಾವತ್ತೂ ಮುಗಿಯುವುದಿಲ್ಲ. ಇಂದಿನಿಂದಲೇ ಪ್ರಾರಂಭಿಸು ಎಂಬುದನ್ನು ನಾನು ನಿನಗೆ ಹೇಳುತ್ತಿದ್ದೇನೆ. ಪ್ರಾರಂಭವೇ ಮುಖ್ಯ. ಸಣ್ಣ ಹೆಜ್ಜೆಯಾಗಿದ್ದರೆ ಸಾಕು. ದಿನಕ್ಕೆ ಸ್ವಲ್ಪ ಸಮಯ ಕೊಟ್ಟರೂ ಸಾಕು. ಆದರೆ ಪ್ರತಿದಿನ ಅದನ್ನು ನಿರಂತರವಾಗಿ ಮಾಡಿದರೆ ಅದರಿಂದ ನಿಜವಾಗಿ ಪ್ರಗತಿಯನ್ನು ಕಾಣುತ್ತೀಯ ಹಾಗೂ ನಿನ್ನ ಜೀವನದಲ್ಲಿ ಪ್ರಗತಿ ಕೂಡ ಬರುತ್ತದೆ. ಸತತ ಅಭ್ಯಾಸವೇ ದೊಡ್ಡ ಬದಲಾವಣೆಗೆ ಮೂಲ ಮಗು, ತಿಳಿದುಕೋ. ಯಾವುದಾದರೂ ಕಾರ್ಯವನ್ನು ನೀನು ಆರಂಭಿಸುವ ಮೊದಲು ನನ್ನ ಹೆಸರನ್ನು ಸ್ಮರಿಸು. ಸ್ಮರಿಸಿದರೆ ಅದು ನಿನಗೆ ಹೊಸ ಚೈತನ್ಯ, ಶಕ್ತಿ ಹಾಗೂ ರಕ್ಷಣೆಯನ್ನು ನೀಡುತ್ತದೆ. ಎಲ್ಲ ದುಷ್ಟ ಕಣ್ಣುಗಳನ್ನು ತೆಗೆದುಹಾಕುತ್ತದೆ. ನಾನು ನಿಮ್ಮ ಮೇಲೆ ಬರುವ ನಕಾರಾತ್ಮಕ ಶಕ್ತಿ, ಅಸೂಯೆ, ಅಡೆತಡೆಗಳನ್ನು ದೂರ ಮಾಡುತ್ತೇನೆ. ಇದು ನನ್ನ ಭರವಸೆ. ನಾನು ನಿನ್ನನ್ನು ಆಶೀರ್ವದಿಸಿ ತಂದೆಯಂತೆ, ಗುರುವಿನಂತೆ ನನ್ನ ಅನುಗ್ರಹವನ್ನು ತುಂಬುತ್ತೇನೆ ಹಾಗೂ ನಿನಗೆ ಸ್ಫೂರ್ತಿಯನ್ನು ಕೂಡ ತುಂಬುತ್ತೇನೆ. ಇದು ನಿನಗೆ ಧೈರ್ಯ ಮತ್ತು ಶಕ್ತಿಯನ್ನು ತುಂಬುವ ವಾಕ್ಯ. ಇಂದಿನಿಂದಲೇ ನಿನ್ನ ಕೆಲಸವನ್ನು ಪ್ರಾರಂಭಿಸು. ಸ್ವಲ್ಪ ತಡ ಮಾಡಿದರೂ ಪ್ರತಿದಿನ ಮಾಡು. ಪ್ರಾರಂಭಿಸುವ ಮೊದಲು ನನ್ನನ್ನು ನೆನಪಿಸಿಕೊ. ನಾನು ನಿನ್ನನ್ನು ರಕ್ಷಿಸಿ ಆಶೀರ್ವದಿಸುತ್ತೇನೆ. ನೀನು ಇಲ್ಲಿ ಹೇಳುತ್ತಿರುವುದು ಮಗು, ಸಕಾರಾತ್ಮಕವಾಗಿ ಯೋಚಿಸು. ಆಗ ನಿನ್ನ ಜೀವನದಲ್ಲಿ ಹೊಸ ರೀತಿಯಾಗಿ ತಿರುವು ಬರುತ್ತದೆ. ನಿಮ್ಮ ಚಿಂತನೆಗಳನ್ನು ಕ್ರಿಯೆಗಳನ್ನು, ನಿಮ್ಮ ಕ್ರಿಯೆಗಳನ್ನು ಭವಿಷ್ಯ ರೂಪಿಸುತ್ತವೆ. ಯಾವ ಪರಿಸ್ಥಿತಿಯಲ್ಲಾದರೂ ನೀನು ಧೈರ್ಯವನ್ನು ಬಿಡಬಾರದು. ನಿರಾಶೆ ಮತ್ತು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತವೆ. ನಂಬಿಕೆ ಮತ್ತು ಸಹನೆ ಇರಲಿ. ನಾನು ನಿನ್ನೊಂದಿಗೆ ಇದ್ದೇನೆ. ಜೀವನದಲ್ಲಿ ನಡೆಯಬೇಕಾದ ಹಲವು ಘಟನೆಗಳು ಈಗಾಗಲೇ ನಿರ್ಧರಿಸಲ್ಪಟ್ಟಿವೆ. ಅದು ನಿನ್ನ ಕರ್ಮಫಲದಿಂದ. ನಾವು ಅದನ್ನು ತಪ್ಪಿಸಲು ಸಾಧ್ಯವಿಲ್ಲ. ಆದರೆ ಅದನ್ನು ಹೇಗೆ ಎದುರಿಸಬೇಕು ಎಂಬುದು ನಿನ್ನ ಕೈಯಲ್ಲಿದೆ. ನಿರ್ಧಾರ ತೆಗೆದುಕೊಳ್ಳುವಾಗ ಜವಾಬ್ದಾರಿಯುತವಾಗಿ ತೆಗೆದುಕೋ. ಜೀವನದಲ್ಲಿ ಒಳ್ಳೆಯದು ಕೆಟ್ಟದ್ದು ಎರಡೂ ಬಂದು ನಿಂತಾಗ ಆಯ್ಕೆ ಮಾಡುವ ಅಧಿಕಾರ ನಿನ್ನಲ್ಲಿದೆ. ಯಾವ ದಾರಿಯಲ್ಲಿ ನಡೆಯಬೇಕು ಎಂಬುದನ್ನು ನೀನೇ ನಿರ್ಧಾರ ಮಾಡಬೇಕು. ಅದು ನಿನ್ನಲ್ಲಿ ಇದೆ, ಶಕ್ತಿಯಾಗಿ ಇದೆ. ಸದಾ ಸಕಾರಾತ್ಮಕವಾಗಿರು. ಯಾವಾಗಲೂ ಬಿಟ್ಟು ಬಿಡದೆ ನೀನು ಹೋರಾಡಬೇಕು. ವಿಧಿ ಬರೆದಿದ್ದನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಆದರೆ ನಿನ್ನ ಪ್ರತಿಕ್ರಿಯೆಯನ್ನು ನೀನೇ ಆರಿಸಿಕೊಳ್ಳಬೇಕು.
ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳುವುದು ನಿನ್ನ ಜವಾಬ್ದಾರಿ ಕೂಡ. ನೀನು ಯಾರನ್ನಾದರೂ ಮೋಸ ಮಾಡಿದರೆ ಅದು ಕರ್ಮವಾಗಿ ನಿನ್ನತ್ತ ಮರಳಿ ಬರುತ್ತದೆ. ಒಂದು ದಿನ ನಿಮಗೆ ಯಾರೋ ಮೋಸ ಮಾಡುತ್ತಾರೆ ಎಂದಿರುವುದು ಕರ್ಮದ ನಿಯಮವನ್ನು ತೋರಿಸುತ್ತದೆ. ಅದು ನೀವು ಬಿತ್ತಿದ್ದನ್ನೇ ಕೊಡುತ್ತದೆ. ಇತರರನ್ನು ನೋಯಿಸಿ ಸಂತೋಷ ಪಡುವುದು ಕೂಡ ವ್ಯರ್ಥ ಮಗು. ಕೆಲವರು ತಾತ್ಕಾಲಿಕ ಲಾಭಕ್ಕಾಗಿ ಅಥವಾ ಅವರ ಖುಷಿಗಾಗಿ ಇತರರನ್ನು ಅವರ ಮನಸ್ಸಿಗೆ ಬಂದಂತೆ ನೋಯಿಸುತ್ತಾರೆ. ಆದರೆ ನಾನು ನಿನಗೆ ಹೇಳುತ್ತಿದ್ದೇನೆ, ಆ ಸಂತೋಷ ಹೆಚ್ಚು ಕಾಲ ಉಳಿಯುವುದಿಲ್ಲ, ಅದು ಕ್ಷಣಿಕ ಮಾತ್ರ. ನಂತರ ಅದೇ ಕರ್ಮ ನಿಮಗೆ ನೋವಿನ ರೂಪದಲ್ಲಿ ಮರಳಿ ಬರುತ್ತದೆ. ಮನೋಭಾವವನ್ನು ಬದಲಾವಣೆಗೆ ತಂದುಕೋ. ಇದನ್ನು ಈಗಲಾದರೂ ಬಿಟ್ಟು ಬಿಡು. ಅಂದರೆ ಮೋಸ, ಕಪಟ, ಅಸೂಯೆ, ಇತರರನ್ನು ನೋಯಿಸುವ ಗುಣಗಳನ್ನು ತೊರೆದು ಸತ್ಯ ಮತ್ತು ದಯೆಯ ಹಾದಿಯಲ್ಲಿ ನೀನು ನಡೆಯಬೇಕೆಂದು ನಾನು ನಿನಗೆ ತಿಳಿಸುತ್ತಿದ್ದೇನೆ. ಎಚ್ಚರಿಕೆ ಮತ್ತು ಆಶೀರ್ವಾದದ ಫಲಗಳು ಕೂಡ ನಿನಗೆ ಸಿಗುತ್ತಿವೆ. ಇಲ್ಲದಿದ್ದರೆ ಬಹಳಷ್ಟು ಸಮಸ್ಯೆಗಳನ್ನು ನೀನು ಎದುರಿಸಬೇಕಾಗುತ್ತದೆ. ಎಚ್ಚರಿಕೆಯ ಮಾತು. ಆದರೆ ನನ್ನ ಮಗುವೆ ಎಂದಿರುವುದು ಎಷ್ಟೇ ತಪ್ಪು ಮಾಡಿದರೂ ಕೂಡ ನಾನು ನಿಮ್ಮನ್ನು ತಿರಸ್ಕರಿಸದೆ ಮಾರ್ಗದರ್ಶನವನ್ನು ಕೊಡುತ್ತಿದ್ದೇನೆ ಎಂದು ಅರ್ಥ. ಯಾರನ್ನೂ ಮೋಸ ಮಾಡಬೇಡ, ಅದು ನಿನ್ನತ್ತಲೇ ವಾಪಸ್ಸು ಬರುತ್ತದೆ. ಇತರರನ್ನು ನೋಯಿಸಿ ಸಂತೋಷ ಪಡುವುದು ಕೂಡ ತಾತ್ಕಾಲಿಕ. ನಿನ್ನ ಮನೋಭಾವವನ್ನು ಬದಲಾಯಿಸಿಕೊ, ಸತ್ಯ ದಯೆಯ ಹಾದಿಯನ್ನು ಹಿಡಿದುಕೋ. ನಾನು ನಿನ್ನನ್ನು ಎಚ್ಚರಿಸುತ್ತಾ ಪ್ರೀತಿಯಿಂದ ಮಾರ್ಗದರ್ಶನ ನೀಡುತ್ತಿದ್ದೇನೆ. ಈ ಫಕೀರ ತುಂಬ ಕರುಣಾಮಯಿ ಮಗು, ಅದು ನಿನಗೂ ಸಹ ತಿಳಿದಿದೆ. ಇಲ್ಲಿ ಅರ್ಥ ಏನೆಂದರೆ ನಿಜವಾದ ಕರುಣೆ, ದಯೆ, ಸಹಾನುಭೂತಿ ನನ್ನಲ್ಲಿದೆ. ಯಾವ ಸಂದರ್ಭದಲ್ಲೂ ನನ್ನ ಭಕ್ತರನ್ನು ನಾನು ಬಿಡುವುದಿಲ್ಲ. ನೀನು ಪರಿಹಾರ ಕಂಡುಕೊಳ್ಳದಿದ್ದಾಗ ಜೀವನದಲ್ಲಿ ಕೆಲವು ಸಮಸ್ಯೆಗಳು ನಿಮ್ಮ ಕೈಯಲ್ಲಿ ಪರಿಹಾರ ಕಂಡುಕೊಳ್ಳಲು ಸಾಧ್ಯವಿಲ್ಲ. ಅಷ್ಟೇ ಸಮಯದಲ್ಲಿ ನಾನು ನಿನಗೆ ದಾರಿಯನ್ನು ತೋರಿಸುತ್ತೇನೆ. ನಿಮ್ಮ ಜೀವನವನ್ನು ಸರಿಯಾದ ಹಾದಿಗೆ ಕೊಂಡೊಯ್ಯುತ್ತೇನೆ. ಎಲ್ಲರೂ ನಿನ್ನನ್ನೇ ತಪ್ಪಿಗೆ ಕಾರಣ ಎಂದು ಭಾವಿಸಿದಾಗ ಕೆಲವೊಮ್ಮೆ ಜನರು ನಿಜ ತಿಳಿಯದೆ ನಿನ್ನನ್ನು ಆರೋಪ ಮಾಡಬಹುದು ಅಥವಾ ಸಮಯದಲ್ಲಿ ನೀವು ನೋವು ಅನುಭವಿಸುತ್ತಿರಬಹುದು.
ನಾನು ನಿನ್ನೊಂದಿಗೆ ಇದ್ದೇನೆ. ನಿನ್ನ ಸತ್ಯವನ್ನು ಬೆಳಗಿಸುತ್ತೇನೆ. ಈ ಫಕೀರನು ನಿನಗೆ ದಾರಿಯನ್ನು ತೋರಿಸುತ್ತಾನೆ. ಸಂಕಷ್ಟದಲ್ಲಿ ಸಮಯದಲ್ಲಿ ನಾನು ನಿನಗೆ ಮಾರ್ಗದರ್ಶನವನ್ನು ನೀಡುತ್ತೇನೆ. ಪರಿಹಾರ ಮತ್ತು ಬಲವನ್ನು ಕೂಡ ಕೊಡುತ್ತೇನೆ. ಅವರು ನಿಮ್ಮ ಕಷ್ಟವನ್ನು ನಿವಾರಿಸುತ್ತಾರೆ. ನಿನ್ನನ್ನು ಗುಣಪಡಿಸಲು ನಾನು ಇರುತ್ತೇನೆ. ನಾನು ನಿಮ್ಮ ಸಂಕಷ್ಟವನ್ನು ನಿವಾರಿಸುತ್ತೇನೆ. ನಿನ್ನನ್ನು ಗುಣಪಡಿಸಲು ನಾನು ಇರುತ್ತೇನೆ. ಇದು ಆಂತರಿಕ ಶಕ್ತಿ, ಮನಸ್ಸಿನ ಶಕ್ತಿ ಹಾಗೂ ಆಧ್ಯಾತ್ಮಿಕ ಗುಣಮುಖತೆ ನೀಡುವ ಭರವಸೆ. ಇದು ಕೇವಲ ದೇಹದ ನೋವನ್ನೇ ಅಲ್ಲ, ಹೃದಯದ ಮತ್ತು ಆತ್ಮದ ನೋವನ್ನು ಕೂಡ ಗುಣಪಡಿಸುತ್ತದೆ ಮಗು. ನೀನು ಒತ್ತಡಕ್ಕೆ ಒಳಗಾಗಬೇಡ. ನಿನ್ನ ಮುಂದೆ ನಡೆಯುತ್ತಿರುವ ನಾಟಕವನ್ನು ನೋಡು. ಜೀವನವನ್ನು ಒಂದು ನಾಟಕ, ಮಾಯೆ ಎಂದು ವಿವರಿಸುತ್ತಾರೆ. ಒತ್ತಡಕ್ಕೆ ಒಳಗಾದಾಗ ಶಾಂತ ಮನಸ್ಸಿನಿಂದ ಗಮನಿಸಬೇಕು. ಎಲ್ಲವೂ ದೇವರ ಆಟ ಎಂದು ತಿಳಿದುಕೊಂಡರೆ ನಿನಗೆ ಹಗುರವಾಗುತ್ತದೆ. ನಿನ್ನ ಜೀವನದಲ್ಲಿ ಬರುವ ಬದಲಾವಣೆಗಳನ್ನು ಸ್ವೀಕರಿಸು. ಜೀವನದಲ್ಲಿ ಬದಲಾವಣೆ ಕಠಿಣವಾಗಿದ್ದರೂ ಅವು ನಿನ್ನ ರೂಪಾಂತರಕ್ಕಾಗಿ ಬರುತ್ತವೆ. ಪ್ರತಿಯೊಂದು ಬದಲಾವಣೆ ನಿನ್ನ ಒಳ್ಳೆಯದಕ್ಕಾಗಿ. ಅದನ್ನು ವಿರೋಧಿಸದೆ ಸ್ವೀಕರಿಸಿದರೆ ನಿನ್ನ ಜೀವನ ಸುಲಭವಾಗುತ್ತದೆ. ನೀನು ಒಬ್ಬನೇ ಅಥವಾ ಒಬ್ಬಳೇ ಅಲ್ಲ. ಎಲ್ಲರೂ ನಿನ್ನ ವಿರುದ್ಧ ಇದ್ದರೂ ನಾನು ನಿನ್ನೊಂದಿಗೆ ಇದ್ದೇನೆ. ನಿನ್ನ ನೋವಿಗೆ ಪರಿಹಾರವನ್ನು ನೀಡಲು ನಾನಿದ್ದೇನೆ. ನಿನ್ನ ಮನಸ್ಸನ್ನು ಗುಣಪಡಿಸಲು ನಾನಿದ್ದೇನೆ. ನಿನ್ನ ಜೀವನಕ್ಕೆ ದಾರಿ ತೋರಿಸಲು ನಾನು ಸದಾ ಇರುತ್ತೇನೆ. ಒತ್ತಡ ಪಡಬೇಡ. ಜೀವನದ ಬದಲಾವಣೆಗಳನ್ನು ದೇವರ ಆಟವೆಂದು ಸ್ವೀಕರಿಸು. ಆಗ ನಿನಗೆ ಒಳ್ಳೆಯದಾಗುತ್ತದೆ. ಇಷ್ಟು ದಿನ ನೀನು ಅನುಭವಿಸಿದ್ದ ಪರೀಕ್ಷೆಗಳು, ಕಷ್ಟಗಳು ಕೊನೆಗೊಳ್ಳುತ್ತಿವೆ. ಜೀವನದಲ್ಲಿ ಹೊಸ ಬೆಳಕು, ಹೊಸ ಅವಕಾಶಗಳು ನಿನ್ನ ಜೀವನದಲ್ಲಿ ಬರುತ್ತಿವೆ, ಬರಲು ಆರಂಭವಾಗಿವೆ. ನೀನು ನಂಬಿಕೆಯನ್ನು ಕಳೆದುಕೊಳ್ಳದೆ ಸಹನೆ ತೋರಿದ್ದೇ ಆದರೆ ಅದೇ ನಿನ್ನ ಬಲ. ನಿನ್ನ ಈ ನಂಬಿಕೆ ವ್ಯರ್ಥವಾಗುವುದಿಲ್ಲ. ನಿನಗೆ ನೇರವಾಗಿ ಭರವಸೆಯನ್ನು ಕೊಡುತ್ತೇನೆ. ನಾನು ನಿನ್ನನ್ನು ನನ್ನ ಕೈಯಲ್ಲಿ ಹಿಡಿದುಕೊಂಡಿದ್ದೇನೆ. ನಿನ್ನ ಕುಟುಂಬವನ್ನು ಎಲ್ಲ ದುಷ್ಟ ಶಕ್ತಿಗಳಿಂದ ರಕ್ಷಿಸುತ್ತಿದ್ದೇನೆ. ಯಾವ ಶಕ್ತಿಯೂ ನಿನ್ನನ್ನು ಕೆಡುಕು ಉಂಟು ಮಾಡಲಾರದು. ಪ್ರತಿ ಕ್ಷಣವೂ ನಿನ್ನ ಜೊತೆಗಿದ್ದೇನೆ. ನಿನ್ನ ಹಾದಿಯಲ್ಲಿ ಎದುರಾಗುವಂತಹ ಅಡೆತಡೆಗಳನ್ನು ಕೂಡ ನಿವಾರಿಸುತ್ತಿದ್ದೇನೆ. ಕಷ್ಟ ಕಾಲದಲ್ಲಿ ನಿನ್ನನ್ನು ಎತ್ತಿಕೊಂಡು ನಾನು ನಡೆಯುತ್ತಿದ್ದೇನೆ. ಇನ್ನು ಮುಂದೆ ನಿನ್ನ ಜೀವನದಲ್ಲಿ ಸುಂದರ ದಿನಗಳು ಬರಲು ಶುರುವಾಗಿವೆ. ನೀನು ತೋರಿದ ನಂಬಿಕೆ ಮತ್ತು ಸಹನೆಯ ಫಲ ಈಗ ನಿನಗೆ ಸಿಗಲಿದೆ. ನಾನು ನಿನ್ನನ್ನು, ನಿನ್ನ ಕುಟುಂಬವನ್ನು ನನ್ನ ಆಶೀರ್ವಾದದಲ್ಲಿ ಕಾಪಾಡುತ್ತೇನೆ.
ಯಾವುದಕ್ಕೂ ಹೆದರಬೇಡ, ಸದಾ ನಿನ್ನೊಂದಿಗೆ ನಾನಿದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಶುಭ ದಿನ.